ನಾವು ಆರು ತಿಂಗಳಿಂದ ಈಚೆಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಖಾತಾ ಅಭಿಯಾನದ ಹದಿನಾಲ್ಕನೇ ಅಭಿಯಾನ ಹದಿನಾಲ್ಕನೇ ಕಂತಿನಲ್ಲಿ ಇವತ್ತು ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಖಾತೆಗಳನ್ನ ಇವತ್ತು ವಿಲೇವಾರಿ ಮಾಡಲಿದ್ದೇವೆ. ಈಗಾಗಲೇ ಆರು ತಿಂಗಳಿಂದ ಎರಡೂವರೆ ಸಾವಿರಕ್ಕೂ ಹೆಚ್ಚು ಈ ಖಾತೆಗಳನ್ನ ನಾವು ವಿಲೇವಾರಿ ಮಾಡಿದ್ದೇವೆ. ಇತ್ತೀಚೆಗೆ ಒಂದು ವಾರ ವಾರನೋ ಹತ್ತು ದಿನನೋ ಸರ್ವರಲ್ಲಿ ಪ್ರಾಬ್ಲಮ್ ಆಗಿ ಸ್ವಲ್ಪ ಅನಾನುಕೂಲ ಆಯ್ತು. ಅದು ಸ್ಟೇಟ್ ವೈಡ್ ಪ್ರಾಬ್ಲಮ್, ಹಾಗಾಗಿ ಸ್ವಲ್ಪ ಇದು ತಡ ಆಯಿತು. ನಾವು ಈ ಖಾತಾ ಅಭಿಯಾನವನ್ನ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅವರ ಆಸ್ತಿ ಒಡೆತನದ ದಾಖಲಾತಿಗಳನ್ನ ಈ ಖಾತೆಗಳನ್ನ ವಿತರಿಸಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಾದ್ಮೇಲೆ ಆದಷ್ಟು ಬೇಗ ಕೊಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ, ನಮ್ಮಲ್ಲಿ ಸ್ಟಾಫ್ ಕಡಿಮೆ ಇದೆ, ಆದರೂ ಸ್ವಲ್ಪ ಎಕ್ಸ್ಟ್ರಾ ಓವರ್ ಟೈಮ್ ವರ್ಕ್ ಮಾಡಿಸಿ ನಾವು ಒಂದು ಪ್ರಯತ್ನವನ್ನ ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದೇವೆ. ನಾವು ಅಷ್ಟಕ್ಕೆ ತೃಪ್ತರಾಗಿಲ್ಲ. ಈ ಆಷಾಢ ಮಾಸ ಕಳೆದ ಮೇಲೆ ನಗರಸಭೆಯ ಮೂವತ್ತೊಂದು ವಾರ್ಡ್ಗಳಲ್ಲೂ ಕೂಡ ಒಂದನೇ ವಾರ್ಡಿಂದ ಪ್ರಾರಂಭ ಮಾಡಿ ಎರಡನೇ ವಾರ್ಡಿಂದ ಪ್ರಾರಂಭ ಮಾಡಿ ಪ್ರತಿ ಮನೆಗೂ ತೆರಳಿ ಯಾರ್ಯಾರು ಮಾಡಿಸ್ಕೊಂಡಿಲ್ವೋ ಇದುವರೆಗೂ ಅವ್ರಿಗೆ ನಾವು ಮಾಹಿತಿಯನ್ನ ಕೊಟ್ಟು ಆದಷ್ಟು ಬೇಗ ಈ ಖಾತೆ ಮಾಡಿಸ್ಕೊಳ್ಳುವ ರೀತಿಯಲ್ಲಿ ನಾವು ಎರಡೆರಡು ವಾರ್ಡು ಮೂರ್ ಮೂರು ವಾರ್ಡ್ ಒಂದು ಪಾಯಿಂಟ್ ಮಾಡಿ ಅಲ್ಲೇ ವಿತರಣೆ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ಈ ಆಷಾಢ ಮಾಸ ಕಳೆದ ಮೇಲೆ ಒಂದು ಎರಡನೇ ವಾರ್ಡ್ನಿಂದ ಪ್ರಾರಂಭ ಮಾಡಿಸಿ ಪ್ರತಿ ಮನೆಗೂ ಹೋಗಿ ಯಾರು ಮಾಡಿಸ್ಕೊಂಡಿಲ್ವೋ ಅವ್ರಿಗೂ ಕೂಡ ನಾವು ಯಾವ್ಯಾವ ದಾಖಲಾತಿಗಳು ಬೇಕಾಗ್ತದೆ ಈ ಖಾತೆಗೆ ಅಂತ ಹೇಳಿ ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ತದನಂತರ ಅಲ್ಲೊಂದು ಅಲ್ಲೇ ಹತ್ರ ಒಂದು ಪಾಯಿಂಟ್ನ ಫಿಕ್ಸ್ ಮಾಡಿ ಮಾಡ್ಬೇಕಂತ ಹೇಳಿ ಆದಷ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅದಕ್ಕೆ ನಾವೆಲ್ಲ ಲಾಜಿಸ್ಟಿಕ್ಸ್ ವರ್ಕ್ ಮಾಡ್ತಾ ಇದ್ದೀವಿ, ವರ್ಕೌಟ್ ಮಾಡ್ತಾ ಇದ್ದೀವಿ. ಆಷಾಢ ಆದ್ಮೇಲೆ ನಾವು ಹಂತ ಹಂತವಾಗಿ ಒಂದು ಕಡೆಯಿಂದ ಪ್ರಾರಂಭ ಮಾಡಿ ಇಡೀ ರಾಮನಗರದಲ್ಲಿ ಯಾರು ದಾಖಲಾತಿಗಳನ್ನ ಹೊಂದಿದ್ದಾರೋ ಸರಿಯಾಗಿ ಅವರೆಲ್ಲರಿಗೂ ಕೂಡ ಈ ಖಾತಾ ಸೌಲಭ್ಯವನ್ನು ಮಾಡಿಕೊಡ್ಬೇಕಂತೇಳಿ ಒಂದು ಸಂಕಲ್ಪವನ್ನು ಮಾಡಿದ್ವಿ. ಅದಲ್ಲದೆ ನಾವು ಕಳೆದ ಬಾರಿನೇ ಹೇಳಿದ್ವಿ, ಇನ್ನೊಂದು ನಮ್ಮ ಕ್ರಿಮ ವಿದ್ಯುತ್ ಕ್ರಿಮಾಟೋರಿಯಂ ಅದನ್ನು ಕೂಡ ಈಗಾಗಲೇ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿದ್ವಿ, ಅದನ್ನು ಕೂಡ ಚಾಲನೆ ಕೊಡಲಿದ್ದೇವೆ. ಮತ್ತೆ ಈಗ ಚಾಮುಂಡೇಶ್ವರಿ ಇನ್ನೊಂದು ಈ ಮಾಸದಲ್ಲಿ ಬರುವ ಮಂಗಳವಾರ ಬನ್ನಿ ಮಹಾಂಕಾಳಮ್ಮನವ್ರ ಕರಗ, ಮತ್ತೆ ತದನಂತರ ಬರ್ತಕ್ಕಂಥ ಮಂಗಳವಾರದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಕರಗಗಳು ರಾಮನಗರ ವ್ಯಾಪ್ತಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲ್ಪಡ್ತವೆ. ಅವತ್ತು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನರು ಬೇರೆ ಬೇರೆ ಊರುಗಳಿಂದ ಬರ್ತಾರೆ. ಅವ್ರಿಗೆಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಬಹಳಷ್ಟು ಕಡೆ ಸುಮಾರು ಒಂದು ವರ್ಷ ಎರಡು ವರ್ಷ ಎರಡು ವರ್ಷಗಳಿಂದ ಈ ಜಲ್ ಜೀವನ್ ಮಿಷನ್ ಮಾಡಿ ಈ ವಾಟರ್ ಸಪ್ಲೈ ಎಲ್ಲ ಅಗದು ಮತ್ತೆ ಗ್ಯಾಸ್ ಪೈಪ್ಗಳಿಗೆ ಅಗದು ಎಲ್ಲಾ ಕಡೆ ಕೂಡ ರೋಡ್ಗಳು ಅಸ್ತವ್ಯಸ್ತ ಆಗಿತ್ತು, ಗುಂಡಿಗಳು. ಅದು ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ, ಹೆಣ್ಮಕ್ಳು ದೇವಸ್ಥಾನಗಳಿಗೆ ಹೋಗ್ತಾರೆ, ಮತ್ತು ಕರಗಗಳು ಕೂಡ ಓಡಾಡ್ತವೆ ಅಂತೇಳಿ ನಾವೊಂದು ವಿಶೇಷ ಸಭೆಯನ್ನು ಕರೆದು ಕೌನ್ಸಿಲ್ದು ಒಂದು ತೀರ್ಮಾನ ಮಾಡಿ ಚಾಮುಂಡಿಪುರ, ನಮ್ಮ ಇಂದಿರಾಭಾವಿ ದೊಡ್ಡಿ, ಅಂಬೇಡ್ಕರ್ ನಗರ, ಕೊಂಕಣಿ ದೊಡ್ಡಿ, ವಿನಾಯಕ್ ನಗರ, ಆಂಜನೇಯ ಸ್ವಾಮಿ ದೇವಸ್ಥಾನದ ರಸ್ತೆ, ಗಣೇಶ ಟೆಂಪಲ್ ರೋಡು ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದ ಅಕ್ಕಪಕ್ಕ ರಸ್ತೆಗಳು, ಬಾಲ್ಗೇರಿ, ಮಗತ್ಕೇರಿ, ರೂಪ್ಲೈನು, ಮುತ್ಮಾರಮ್ಮನ ಕರ್ಗ, ಇವೆಲ್ಲ ಕಡೆ ಕೂಡ ಎಲ್ಲೆಲ್ಲಿ ಭಕ್ತಾದಿಗಳ ಜನಸಂದಣಿ ಹೆಚ್ಚಿರ್ತದೋ ಅಲ್ಲೆಲ್ಲ ಕಡೆ ಕೂಡ ರಸ್ತೆಗಳನ್ನ ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಅವೆಲ್ಲ ಕೂಡ ಹಬ್ಬದ ಅಷ್ಟೊತ್ತಿಗೆ ನಾವು ಜನರಿಗೆ, ಕರ್ಗಗಳಿಗೆ ಮತ್ತು ಜನರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ಎಲ್ಲ ಹೆಣ್ಣು ದೇವತೆಗಳ ಚಾಮುಂಡೇಶ್ವರಿ ಆದಿಯಾಗಿ ಎಲ್ಲ ದೇವತೆಗಳ ಆಶೀರ್ವಾದ ನಮ್ಮ ನಗರದ ಜನರಿಗೆ ಸಿಗ್ಲಿ, ಅವ್ರಿಗೆಲ್ಲರಿಗೂ ಕೂಡ ಆರೋಗ್ಯ, ಐಶ್ವರ್ಯ ಭಾಗ, ನೆಮ್ಮದಿಯನ್ನ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ನಾಲ್ಕಾರು ಮಾತುಗಳನ್ನು ಮುಗಿಸ್ತೇನೆ.